ಸ್ಪೇಸ್-ಎಕ್ಸ್‌ನ ಫಾಲ್ಕನ್ ನೈನ್ ರಾಕೆಟ್ ಯಶಸ್ವಿಯಾಗಿ ಉಡಾವಣೆಯಾಗಿದೆ. ಬಾಹ್ಯಾಕಾಶದಿಂದ ಸಂದೇಶವನ್ನ ಶುಭಾಂಶು ಶುಕ್ಲಾ ರವಾನಿಸಿದ್ದಾರೆ. ಬಹುತೇಕವಾಗಿ ಸಕ್ಸಸ್ ಆಗಿ ಉಡಾವಣೆಯಾಗಿದೆ. ಜೈ ಹಿಂದ್ ಜೈ ಭಾರತ್ ಅಂತ ಹೇಳಿ ಸಂದೇಶವನ್ನ ಶುಕ್ಲಾ ಕಳಿಸಿದ್ರು. ಇದೊಂದು ಅದ್ಭುತ ಪ್ರಯಾಣ ಅಂತ ಹೇಳಿ ಹೇಳಿದ್ದಾರೆ ಶುಭಾಂಶು ಶುಕ್ಲಾ. ನಾನು ಒಂಟಿಯಾಗಿಲ್ಲ, ನನ್ನ ಮೇಲೆ ಹೆಗಲ ಮೇಲೆ ತ್ರಿವರ್ಣ ಧ್ವಜ ಇದೆ. ನನ್ನ ಈ ಗಗನಯಾನದಲ್ಲಿ ಎಲ್ಲಾ ಭಾರತೀಯರ ಪಾಲು ಇದೆ. ನಲವತ್ತೊಂದು ವರ್ಷದ ಬಳಿಕ ನಾವು ಮತ್ತೆ ಬಾಹ್ಯಾಕಾಶ ತಲುಪಿದ್ದೇವೆ. ನನ್ನ ಬೆಂಬಲಕ್ಕೆ ನಿಂತ ಎಲ್ಲಾ ಭಾರತೀಯರಿಗೂ ಧನ್ಯವಾದಗಳು. ಬಾಹ್ಯಾಕಾಶದಿಂದ ಸಂದೇಶವನ್ನ ರವಾನಿಸಿದ್ದಾರೆ ಶುಭಾಂಶು ಶುಕ್ಲಾ. ಸ್ಪೇಸ್ ಎಕ್ಸ್ನ ಫಾಲ್ಕನ್ ನೈನ್ ಒಂಬತ್ತು ರಾಕೆಟ್ ಯಶಸ್ವಿಯಾಗಿ ಉಡಾವಣೆಯಾಗಿದೆ. ಅಲ್ಲಿಂದ ಶುಭಾಶಯವನ್ನ ತಿಳಿಸಿದ್ದಾರೆ. ಅಂದ್ರೆ ಒಂದು ಸಂದೇಶದ ಮೂಲಕ ಜೈ ಹಿಂದ್ ಜೈ ಭಾರತ್ ಅಂತ ಹೇಳಿ ಒಂದು ಸಂದೇಶವನ್ನ ಮೆಸೇಜ್ ಅನ್ನ ಕಳಿಸಿದ್ದಾರೆ. ಸೊ ಇದೊಂದು ಅದ್ಭುತ ಪ್ರಯಾಣ. ನಾನು ಇಲ್ಲಿ ಒಂಟಿ ಆಗಿಲ್ಲ, ನನ್ನ ಹೆಗಲ ಮೇಲೆ ತ್ರಿವರ್ಣ ಧ್ವಜ ಇದೆ. ನನ್ನ ಈ ಗಗನಯಾನದಲ್ಲಿ ಎಲ್ಲಾ ಭಾರತೀಯರ ಪಾಲು ಇದೆ. ಬರೋಬ್ಬರಿ ನಲವತ್ತೊಂದು ವರ್ಷದ ಬಳಿಕ ನಾವು ಮತ್ತೆ ಬಾಹ್ಯಾಕಾಶವನ್ನ ತಲುಪಿದ್ದೇವೆ. ಎಲ್ರಿಗೂ ಕೂಡ ಧನ್ಯವಾದಗಳು. ನೋಡಿ, ಬಾಹ್ಯಾಕಾಶದಲ್ಲಿ ಹದಿನಾಲ್ಕು ದಿನಗಳು ಶುಭಾಂಶು ಶುಕ್ಲಾ ಅಧ್ಯಯನವನ್ನ ನಡೆಸಿದ್ರು. ಗುರುತ್ವಾಕರ್ಷಣೆ ಕಡಿಮೆ ಇರುವಂತಹ I S S ನಲ್ಲಿ ಅಧ್ಯಯನ, ಹೆಸರುಕಾಳು ಮೆಂತ್ಯ ಧಾನ್ಯ ಹೇಗೆ ಮೊಳಕೆ ಒಡೆಯುತ್ತೆ ಅಂತ ಹೇಳಿ ಮೊಳಕೆ ಒಡೆಯೋ ಬಗ್ಗೆ ಅಧ್ಯಯನ ಮಾಡಿದ್ರು. ಯಾವ ರೀತಿ ಹೆಸರುಕಾಳು ಮತ್ತು ಮೆಂತ್ಯ ಧಾನ್ಯ ಏನಿದೆ ಮೊಳಕೆ ಹೊಡೆಯುತ್ತೆ, ಬಾಹ್ಯಾಕಾಶದಿಂದ ಭೂಮಿಗೆ ಮರಳಿದ ಬಳಿಕ ಇಲ್ಲಿ ಬಿತ್ತನೆ ಯಾವ ರೀತಿ ಆಗುತ್ತೆ, ಬಾಹ್ಯಾಕಾಶ ಯಾನದಿಂದ ತಂದಂತಹ ಬೀಜ ಹೇಗೆ ಬೆಳೆಯುತ್ತೆ, ಅವುಗಳ ಗುಣಮಟ್ಟ ಏನಾದ್ರೂ ಬದಲಾವಣೆ ಆಗಿದ್ದಾವ, ಒಳ್ಳೆಯ ಮತ್ತು ಕೆಟ್ಟ ಸೂಕ್ಷ್ಮಾಣುಗಳನ್ನೇ ಹೇಗೆ ವರ್ತನೆ ಆಗತ್ತೆ ಅನ್ನುವಂಥದ್ದು ಕಂಡುಹಿಡಿಯಲಾಗತ್ತೆ. ಬರೋಬ್ಬರಿ ಹದಿನಾಲ್ಕು ದಿನಗಳ ಕಾಲ ಈ ರೀತಿಯಾಗಿ ಅಧ್ಯಯನವನ್ನ ನಡೆಸಿದ್ರು. ಯಾವ ರೀತಿ ಹೆಸರುಕಾಳು, ಈ ಮೆಂತ್ಯ ಧಾನ್ಯ ಏನಿದಾವೆ ಮೊಳಕೆ ಹೊಡೆಯುತ್ತೆ, ಅದು ಯಾವ ಯಾವ ರೀತಿ ಭೂಮಿಗೆ ಬರುತ್ತೆ, ಭೂಮಿಗೆ ಮರಳಿದ ಬಳಿಕ ಇಲ್ಲಿ ಯಾವ ರೀತಿ ಬಿತ್ತನೆಯನ್ನ ಮಾಡಲಾಗುತ್ತೆ, ಬಾಹ್ಯಾಕಾಶ ಯಾನದಿಂದ ತಂದಂತಹ ಬೀಜ ಹೇಗ್ ಬೆಳೆಯುತ್ತೆ, ಅವುಗಳ ಗುಣಮಟ್ಟ ಏನಾದ್ರೂ ಚೇಂಜಸ್ ಆಗಿದಾವ ಇಲ್ವಾ, ಅಥವಾ ಅವು ಒಳ್ಳೆಯ ಮತ್ತು ಕೆಟ್ಟ ಆ ಸೂಕ್ಷ್ಮಾಣುಗಳೊಡನೆ ಹೇಗ್ ವರ್ತನೆ ಮಾಡ್ತವೆ, ಎಲ್ಲವನ್ನ ಕೂಡ ಹದಿನಾಲ್ಕು ದಿನದಲ್ಲಿ ಅಧ್ಯಯನವನ್ನ ನಡೆಸಿದ್ದಾರೆ.
ಸೂಕ್ಷ್ಮ ಪಾಚಿಗಳ ಬಗ್ಗೆ ಅಧ್ಯಯನ ನಡೆಸಲಿರುವ ಶುಕ್ಲಾ, ಈ ಸೂಕ್ಷ್ಮ ಪಾಚಿ ಸಣ್ಣ ಸೂಕ್ಷ್ಮಾಣುಗಳಾಗಿದ್ದು ಅದು ಪ್ರಯೋಜನಕಾರಿನ ಇಲ್ಲವಾ, ಅದು dangerous? Carbon dioxide carbon dioxide ಹಾಗೆ ಆಮ್ಲಜನಕ ಹೊರಬಿಡುತ್ತೆ. ಸೂಕ್ಷ್ಮ ಪಾಚಿ ಅತಿ ಹೆಚ್ಚು ಅಪೋಷಕಾಂಶಗಳನ್ನ ಹೊಂದಿರುತ್ತೆ, ಮೈಕ್ರೋ ಆಲ್ಗೆ ಅಂತ ಹೇಳ್ತಾರೆ. ಆ ಪ್ರಯೋಗದ ಬಗ್ಗೆ ಸ್ಪೇಸ್ನಲ್ಲಿ ಅಧ್ಯಯನವನ್ನ ಮಾಡಲಾಗತ್ತೆ. ಯಾವ ರೀತಿ ಅದನ್ನ ಅಧ್ಯಯನ ಮಾಡಲಾಗತ್ತೆ ಅನ್ನೋದಾದ್ರೆ, ಅದು ಒಳ್ಳೆಯದಾ ಕೆಟ್ಟದಾ? ಆ ಸೂಕ್ಷ್ಮ ಪಾಚಿ ಇರುತ್ತಲ್ಲ, ಅತಿ ಹೆಚ್ಚು ಪೋಷಕಾಂಶಗಳನ್ನ ಹೊಂದಿರುತ್ತೆ ಮೈಕ್ರೋ ಆಲ್ಗೆ. ಸೊ ಆ ಪ್ರಯೋಗದ ಬಗ್ಗೆ ಕೂಡ ಆ ಸ್ಪೇಸ್ನಲ್ಲಿ ಅಧ್ಯಯನವನ್ನ ಮಾಡ್ತಿದ್ದಾರೆ. ಈ ಹಿಂದೆ ಯಾವ ರೀತಿ ಹದಿನಾಲ್ಕು ದಿನಗಳ ಕಾಲ ಹೆಸರುಕಾಳು ಮತ್ತು ಮೆಂತ್ಯ ಧಾನ್ಯ ಯಾವ ರೀತಿ ಮೊಳಕೆ ಒಡೆಯುತ್ತೆ, ಅದು ಭೂಮಿಗೆ ಮರಳಿದ ನಂತರ ಯಾವ ರೀತಿ ಬೆಳೆಯುತ್ತೆ, ಎಲ್ಲವನ್ನ ಕೂಡ ಅಧ್ಯಯನ ಮಾಡಲಾಗ್ತಾ ಇದೆ.